ಒಂದರ ದಿವಸ ಹಿಂಗೆ ಬೇಡ್ಕೊಂಡಿವೇನು? ನನಗೇನೂ ಬೇಡ, ಯಾವ ಸಂಪತ್ತೂ ಬೇಡ, ಪರಮ ಶಾಂತಿ ಸಿಗೋದು ಸಂಪತ್ತಿನೊಳಗಲ್ಲ, ಶರಣರ ಸಂಘದೊಳಗೆ ಸಿಗ್ತದ. ಅದಕ್ಕೆ ನನಗೆ ಶರಣರ ಸಂಘ ಸಿಕ್ಕರೆ ಸಾಕು ಗುರುಗಳ, ಹಂಗೆ ನೀವು ಆಶೀರ್ವಾದ ಮಾಡ್ರಿ ಅಂತ ಒಬ್ಬರರ ಭಕ್ತರು ಬೇಡ್ಯಾರನು? ಒಬ್ಬರು ಬೇಡಿಲ್ಲ. ಮತ್ತು ಬೇಡೋದು ಬಿಟ್ಟೇವೇನೋ? ಬಿಟ್ಟಿಲ್ಲ. ಹಿಂಗೆ ಬೇಡಾಕತ್ಯಾರಲ್ಲ, ಒಮ್ಮೆಮ್ಮೆ ದೇವ್ರಿಗೆ ಸಹಿತ ದಿಕ್ಕು ತಪ್ಪಿ ಓಡ್ಬೇಕಂತಿರ್ತಾವು. ಆದ್ರೆ ಏನು ಮಾಡೋದು, ಓಡ್ಬೇಕಂತಿರ್ತಾವು, ಪೂಜಾರಿ ಕಿಲಿ ಹಾಕಿರ್ತಾನ. ಹಿಂಗಾಗಿ ಒಳಗ ಕುಂತಾವೆಲ್ಲ ದೇವರು. ಒಬ್ಬ ಬಂದ, 25 ವರ್ಷದ ತರುಣ ಬಂದ. ಕೊನೆ ದೃಷ್ಟಾಂತ ಹೆಂಗೆ ಬೇಡ್ತಾರ ಜಗತ್ತಿನ ಜನ, ಮನಸ್ಥಿತಿ ಹೇಗದ ಬೇಡುದಂತ ಕೇಳಿದ್ರೆ, ಒಬ್ಬ 25 ವರ್ಷದ ತರುಣ ಬಂದ. ಆ ಊರಾಗ 25 ವರ್ಷ ಆಗಿತ್ತು ಹನುಮಂತೇವ್ರ ಗುಡಿ ಕಟ್ಟಿ. ಇವಾಗ ಒಂದು ದಿವಸ ಬಂದಾವಲ್ಲ, ಈಗ ಬಂದಾನ. ಬಂದಾನಂದ್ರೆ ಹನುಮಂತೇವ್ರು ನಡಗಾಕತ್ತಿದ. ಇವ ಬಂದಾನಂದ್ರೆ, ಇವ ಬಂದಾನಂದ್ರೆ ಏನೋ ತಂದಾನ, ತಂದಾನಂದ್ರೆ ಕೊಡಾಕಲ್ಲ, ಬಯಕೆ ಹೊತ್ತು ಬಂದಾನ ಅಂತ. ಇವ ಬಂದಾನಂದ್ರೆ ಏನೋ ಒಂದು ಮನಸ್ಸಿನೊಳಗೆ ಇಟ್ಕೊಂಡ ಬಂದಾನ ಅಂತ ತಿಳ್ಕೊಂಡು ದೇವರು ಸಹಿತ ಗದ ಗದ ನಡಗ್ತಾವವು. ಅಂದ್ರೆ ಏನು ಬೇಡ್ತಾರೋ ಏನು ಬೇಡ್ತಾರೋ, ಏನು ಬೇಡೋದಿಲ್ಲ. ಇವ ಬಂದ, ಸಾಷ್ಟಾಂಗ ಹಾಕಿದ, ಹಾಕ್ಯದ್ದ, ನೋಡು ಹನುಮಂತ ದೇವರ, ಒಂದು ದಿವಸ ನಿನ್ನ ಸಾಮೀಪ್ಯಕ್ಕೆ ನಾ ಬಂದಾವಲ್ಲ, ಇದು ನಿನಗೂ ಗೊತ್ತದ ನನಗೂ ಗೊತ್ತದ. ಯಾರಿಗೆ ಹೇಳಕತ್ತೇನೆ? ಹನುಮಂತ ದೇವ್ರಿಗೆ ಹೇಳಕತ್ತೇನೆ. ಒಂದು ದಿವಸ ಬಂದಾವಲ್ಲ, ಆದ್ರೆ ಇಂದ ಬಂದೀನಿ ನಾನು. ಎಲ್ಲರೂ 25 ವರ್ಷ ಆತ ನಿನ್ನ ಪ್ರತಿಷ್ಠಾಪನೆ ಮಾಡಿ ನಮ್ಮೂರಾಗ ಎಲ್ಲರೂ ಎಣ್ಣೆ ದೀಪ ಹೊತ್ತಿಸ್ಯಾರ, ಒಂದು ದಿವಸನೂ ತುಪ್ಪದ ದೀಪ ನಿನಗೆ ಯಾರೂ ಹೊತ್ತಿಸಿಲ್ಲ. ಆದ್ರೆ ಈ ಆದ್ರ ಅನ್ನೋ ಶಬ್ದ ಏನೈತಿ ನೋಡು, ಮುಂದೆ ಡೇಂಜರ್ ಝೋನ್ ತೋರಿಸುತ್ತದ. ಈಗ ನೀವು ಅಂತಿರ್ತೀರಿ ನೋಡು, ನಮ್ಮ ಮನೆಯವ್ರು ಭಾಳ ಚಲೋ ರೀ, ತಿಂಗಳ ತನ ಕತ್ತಿ ದುಡ್ದಂಗೆ ದುಡಿತಾನ, ಆದ್ರೆ ದುಡಿದ ಬಳಿಕ ಕೈ ತುಂಬ ಸಂಬಳ ಬಂದಿರ್ತದಲ್ಲ, ಅದನ್ನು ಮನೆಗೆ ತರೋದಿಲ್ರಿ, ಎಲ್ಲ ಕುಡ್ದು ಹಾಳು ಮಾಡಿ ಮನೆಗೆ ಬರ್ತಾನ. ನಮ್ಮ ಮನೆಯವರು ಭಾಳ ಚಲೋ, ಆದ್ರೆ ಏನು ಮಾಡೋದು, ಎದ್ರು ಜಗಳ ಕೂತ್ರು ಜಗಳ. ಆದ್ರ ಅನ್ನೋದ ಅದು ಮುಂದೆ ಏನು ತೋರಿಸ್ತದ, ಮುಂದೆ ಡೇಂಜರ್ ಝೂನ್ ಇದ್ದಂಗೆ ಅದು ಆದ್ರ ಅನ್ನೋದು. ಇವ ಹಂಗಂದಿಲ್ಲಿ ಇನ್ನೂ ತನಕ ನಮ್ಮ ಊರಾಗ ಎಣ್ಣೆ ದೀಪ ಹೊತ್ತಿಸಿದವ್ರು ಅದಾರ, ತುಪ್ಪದ ದೀಪ ಯಾರು ಹೊತ್ತಿಸಿಲ್ಲ. ಆದ್ರ ಅಂದ, ಆದ್ರ ಅಂದ ಕೂಡ್ಲೇನೆ ಇವಂದು ಮತ್ತೆ ಬಾಡಿ ಶೇಕ್ ಆಗಕತ್ತಿ. ಯಾರ್ದು? ಹನುಮಂತಿಯವ್ರದ್ದು. ಮುಂದ ಅಂದ, ಮುಂದೇನಿಲ್ಲ, ಈಗ 5 ಶನಿವಾರ ನಾನು ತುಪ್ಪದ ದೀಪ ಹೊತ್ತಿಸ್ತೀನಿ ನಿನಗೆ ಅಂದ. ಯಾರಿಗೆ? ಹನುಮಂತಿಯವ್ರಿಗೆ.
ಹೊತ್ತಿಸಿದ್ರೆ ನಾ ಏನು ಮಾಡ್ಬೇಕು ಅಂದ. ಏನು ಮಾಡ್ಬೇಕಂದ್ರೆ ಈಗ ನನಗೆ 25 ಮುಗಿದು 26ನೇ ವರ್ಷದೊಳಗೆ ಪಾದಾರ್ಪಣೆ ಮಾಡೀನಿ. ನನ್ನ ವಯಸ್ಸಿನವರು ಎಲ್ಲರೂ ಯುವಕರು ಮದುವೆಯಾಗಿ ಹೋಗ್ಯದ, ನನಗೆ ಮಾತ್ರ ಒಂದು ಕನ್ಯೆ ಸಿಕ್ಕಿಲ್ಲ. ಹನುಮಂತೇವ್ರಂದ, ನಿನಗೆ ಕನ್ಯೆ ಸಿಗದಿದ್ರೆ ನಾ ಏನು ಮಾಡಲಿ ಅಂದ. ಇನ್ನೂ ಅರ್ಧ ಐತಿ ನಂದು, ಪೂರ್ಣ ಮಾಡಿಲ್ಲ ಕೇಳು ಅಂದ. ಏನು ಹೇಳು ಅಂದ ಹನುಮಂತ ದೇವರು. ನನ್ನ ಏನಿದ್ರಲ್ಲ ಸಹಪಾಠಿಗಳು ಅವರೆಲ್ಲರದು ಮದುವೆ ಆಗ್ಯದ, ನಂದು ಇನ್ನೂ ಲಗ್ನ ಆಗಿಲ್ಲ. ಅದಕ್ಕೆ ನಿನಗೆ ತುಪ್ಪದ ದೀಪ ಹೊತ್ತಿಸ್ತೀನಿ, ಹೆಂಗಾರ ಮಾಡಿ ನೀನು ಒಂದು ಚಲೋ ಕನ್ಯೆ ಹುಡುಕ್ಯಾಡ್ಕೊಂಡು ಬಂದು ಕೊಡು ಅಂತ ಬೇಡಿದ. ಯಾರಿಗೆ? ಹನುಮಂತ ದೇವರಿಗೆ. ಹನುಮಂತ ದೇವ್ರಂದ್ರೆ ಸಾಮಾನ್ಯ ಅಲ್ಲ, ಎಲ್ಲ ದೇವ್ರು ಬೇರೆ, ಹನುಮಂತ ದೇವರ ಬೇರೆ. ಹನುಮಂತ ದೇವ್ರಂದ್ರೆ ಜಾಣ ಹನುಮಂತ. ಅದಕ್ಕೆ ಹೇಳ್ಯಾರ ಹಿರಿಯರು, ಊರು ಸುಟ್ಟರು ಆ ಊರಾಗ ಏನು ಬೇಕಾದ್ದಾಗಲ್ದಕ್ಕ ನನಗೆ ಸಂಬಂಧ ಇಲ್ಲ ಅಂತ ಕೂಡಾವಾಗ ಹನುಮಂತ ದೇವ್ರು ಅಂತಾರೆ. ಎಲ್ಲರಿಗೂ ಹನುಮಂತ ದೇವ್ರು ಅನ್ನೋದಿಲ್ಲ. ಅದಕ್ಕೆ ಜಾಣ ಹನುಮಂತ ಹಿಂಗೆ ಹೇಳಿದ್ನಲ್ಲ, ಅಲ್ಲೋ ನಿನ್ನ ತುಪ್ಪದ ದೀಪದ ಆಸೆಗಾಗಿ ನಾನು ಗುಡಿ ಬಿಟ್ಟು ಹಳ್ಳಿ ಹಳ್ಳಿ ತಿರುಗಾಡಿ ನಿನಗೆ ಕನ್ಯೆ ಹುಡುಕಾಡ್ಕೊಂಡು ಬರ್ಬೇಕಾ ನಾನು? ಅವಾಗ ಹನುಮಂತೇವ್ರಂದ, ಇದ ಕನ್ಯೆ ನನಗೆ ಸಿಕ್ಕಿದ್ರೆ ನಾ ಯಾಕೆ ರಾಮನಿಂದ ರಾಮ ರಾಮ ಅನ್ಕೊಂತ ತಿರುಗಾಡ್ತಿದ್ನೋ, ಸಿಗಲಾರದಕ್ಕ ಊರೊರಗೆ ಬ್ರಹ್ಮಚಾರಿಯಾಗಿ ಬಂದು ಕೂತೀನಿ ಅಂತ ಹೇಳಿದ ಹನುಮಂತೇವರು. ನನಗೆ ಸಿಗಲಾರದ ಕನ್ಯೆ ನಿನಗೆ ಹೆಂಗೆ ಹುಡುಕಾಕ ಸಾಧ್ಯದ? ನಿನಗೆ ಬೇಕಾದ್ರೆ ನೀನ ಹುಡುಕ್ಯಾಡ್ಕೋ, ನಿನ್ನ ತುಪ್ಪದ ದೀಪ ಬ್ಯಾಡ, ಎಲ್ಲರದು ಎಣ್ಣೆ ದೀಪ ಒಂದ ಸಾಕು ನನಗಂದ. ಅಂದೇನು ಗೋಣ ತಿರುವಿ ಕೂತಾನ, ಇನ್ನೂ ಹೊಳ್ಳಿ ನೋಡಾಕ ತಯಾರಿಲ್ಲ ಒಬ್ರನ್ನ. ಹೇಳೋ ಉದ್ದೇಶ ಅಂದ್ರೆ ಬೇಡೋದೂ ಬೇಡತದ ಮನಸ್ಸು, ಬೇಡಲಾರದ್ದನ್ನು ಬೇಡತದ. ಇದು ಬೇಡಿಕೆ ಅಲ್ಲ, ಇದು ಬಯಕೆ ಅಲ್ಲ. ಸಿದ್ದರಾಮೇಶ್ವರರು ಹೇಳಿದ್ರಲ್ಲ, ಬಯಸುವೆನಯ್ಯ ಶರಣರ ಸಂಘ. ಹಾಗೆ ಒಂದಿಷ್ಟು ನಮ್ಮ ಮನಸ್ಥಿತಿನೂ ಶರಣರ ಸಂಘದೊಳಗೆ ಭಗವಂತ ಕೊಟ್ಟ ಆಯುಷ್ಯವನ್ನು, ಸುಂದರ ಸುಂದರ ಕ್ಷಣಗಳನ್ನು ಕಳಿಬೇಕನ್ನುವಂತಹ ಇಚ್ಛೆ ಯಾರಲ್ಲಿ ಇರ್ತದ, ಯಾರಿಗೆ ಶರಣರ ಸಂಘ ಮಾಡಬೇಕು, ಗುರುವಿನ ಸಂಘ ಮಾಡಬೇಕನ್ನುವಂತಹ ಸದ್ವಿಚಾರ ಸದ್ಭಾವ ಇರ್ತದ, ಅವರು ಸಹಿತ ಶರಣರಾಗ್ತಾರ. ಒಬ್ಬ.